ಪ್ರಾಥಮಿಕ ಪಾಠಶಾಲೆ ಹೊಸಕೋಟೆ, ಕೊರಟಗೆರೆ ತಾಲೂಕು, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ. ಹಿಂದುಳಿದ ಕುಗ್ರಾಮವಾದ ಹೊಸಕೋಟೆಯು ಸಾರಿಗೆ ವ್ಯವಸ್ಥೆಯನ್ನೇ ಕಾಣದ ಗ್ರಾಮದಿಂದ ವಿಮಾನಯಾನದ ಕಡೆಗೆ ಹೊರಟ ನಮ್ಮ ಶಾಲೆಯ ಪಯಣ. ಇಲಾಖೆಯ ಅನುಮತಿಯೊಂದಿಗೆ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಇಪ್ಪತ್ತ್ಮೂರು ಮಕ್ಕಳಿಗೆ ವಿಮಾನಯಾನವನ್ನು. ನಮ್ಮ ಸಂಸ್ಕೃತಿ ನಮ್ಮ ವೈಭವ ಎಂಬ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಕ್ಷಿನೋಟವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಶಿವರಾಮು ಶಿಕ್ಷಕರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಕೋಟೆ, ಕೊರಟಗೆರೆ ತಾಲೂಕು, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ. ಹಿಂದುಳಿದ ಕುಗ್ರಾಮವಾದ ಹೊಸಕೋಟೆಯು ಸಾರಿಗೆ ವ್ಯವಸ್ಥೆಯನ್ನೇ ಕಾಣದ ಗ್ರಾಮದಿಂದ ವಿಮಾನಯಾನದ ಕಡೆಗೆ ಹೊರಟ ನಮ್ಮ ಶಾಲೆಯ ಪಯಣ. ಇಲಾಖೆಯ ಅನುಮತಿಯೊಂದಿಗೆ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಇಪ್ಪತ್ತ್ಮೂರು ಮಕ್ಕಳಿಗೆ ವಿಮಾನಯಾನವನ್ನು ಪ್ರಯಾಣವನ್ನು ಮಾಡಿದ ಪ್ರಪ್ರಥಮ ಶಾಲೆಯಾಗಿದೆ. ಶಾಲೆಯಿಂದ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಹೊರಟ ನಮ್ಮ ಪಯಣ ಡಾಕ್ಟರ್ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿಯವರ ಕೃಪಾಶೀರ್ವಾದದೊಂದಿಗೆ ಹೊರಟು ಕುಣಿಗಲ್ನಿಂದ ರೈಲಿನಲ್ಲಿ ಸಾಗಿದ ನಮ್ಮ ಪಯಣವು ಸುಂದರ ಪ್ರಕೃತಿಯ ವೀಕ್ಷಣೆಯೊಂದಿಗೆ ಸುರಂಗ ಮಾರ್ಗಗಳಲ್ಲಿ ಮಕ್ಕಳ ಅಕ್ಷ ಹರ್ಷೋದ್ಗಾರದೊಂದಿಗೆ ಸಾಗಿತು ನಮ್ಮ ಪಯಣ ಮಂಗಳೂರಿನೆಡೆಗೆ. ಅದ್ಭುತ ಸ್ವಾಗತ ನೀಡಿದ ವಿನೋದ್ ವಳ್ಳ ಮತ್ತು ತಂಡಕ್ಕೆ ನಮ್ಮ ಧನ್ಯವಾದಗಳು. ಹಾಗೂ ಅಲ್ಲಿಂದ ನಾವು ಸ್ಕೌಟ್ ಅಂಡ್ ಗೈಡ್ಸ್ ಭವನದಲ್ಲಿ ಸಿ ಪಿಲಿಕುಳ ಇಲ್ಲಿ ರಾತ್ರಿ ತಂಗಿದೆವು. ಎರಡನೆಯ ದಿನ ಬೆಳಿಗ್ಗೆ ಜ್ಞಾನ ಭಂಡಾರವಾದ ಪಿಲಿಕುಳ ಇಲ್ಲಿಗೆ ಭೇಟಿ ನೀಡಿದೆವು. ಇಲ್ಲಿ ಮೊದಲಿಗೆ ತಾರಾಲಯದಲ್ಲಿ ತ್ರೀಡಿಯಲ್ಲಿ ಗ್ರಹಗಳ ವೀಕ್ಷಣೆ ಮಾಡಿದೆವು. ನಂತರ ಮೃಗಾಲಯಕ್ಕೆ ಭೇಟಿ ನೀಡಿ ಹಲವು ಕಾಡು ಪ್ರಾಣಿಗಳನ್ನು ವೀಕ್ಷಿಸಿದೆವು. ಅಲ್ಲಿಂದ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಪಠ್ಯದಲ್ಲಿರುವ ಹಲವಾರು ವಿಜ್ಞಾನ ಆಧಾರಿತ ವಿಷಯಗಳನ್ನು ತಿಳಿದುಕೊಂಡು ಆನಂದ ಮತ್ತು ಜ್ಞಾನ ಭಂಡಾರದೊಂದಿಗೆ ಹೊರಟೆವು. ಮುಂದೆ ಹೆರಿಟೇಜ್ ವಿಲೇಜ್ಗೆ ಭೇಟಿ ನೀಡಿ ನಶಿಸುತ್ತಿರುವ ಹಲವಾರು ಗುಡಿ ಕೈಗಾರಿಕೆಗಳನ್ನು ವೀಕ್ಷಿಸಿ ಮಾಹಿತಿಯನ್ನು ಪಡೆಯಲಾಯಿತು. ಇಲ್ಲಿಂದ ಮಂಗಳೂರು ಬಂದರಿನಲ್ಲಿ ಮತ್ತೊಂದು ಸಾರಿಗೆ ವ್ಯವಸ್ಥೆಯಾದ ಜಲಮಾರ್ಗವನ್ನು ವೀಕ್ಷಿಸಿ ಬಂದರು ವ್ಯವಸ್ಥೆಯ ಮಹತ್ವವನ್ನು ಕಣ್ಣಾರೆ ನೋಡಿದೆವು. ನಂತರ ಪಣಂಬೂರು ಬೀಚಿನಲ್ಲಿ ಸುರಕ್ಷತೆಗೆ ಆದ್ಯತೆ ನೀಡಿ ನೀರಿನಲ್ಲಿ ಆಟವಾಡಲು ಮಕ್ಕಳನ್ನು ಬಿಡಲಾಯಿತು. ಮಕ್ಕಳು ಖುಷಿಪಟ್ಟರು. ನಂತರ ಲೈಟ್ ಹೌಸ್ ಅನ್ನು ಏರಿ ಅದರ ಉಪಯೋಗವನ್ನು ಕುರಿತು ಮಾಹಿತಿ ಪಡೆದು ಮೈ ರೋಮಾಂಚನವಾಯಿತು.
ಕ್ಯಾಂಡಲ್ ಹಚ್ಚಿದ್ದು ಮೂರು ಕ್ಯಾಂಡಲ್. ಆಮೇಲೆ ಪವರ್ ಕಂಡಕ್ಟರ್ ಎಲೆಕ್ಟ್ರಿಷಿಯನ್ ಕಂಡಕ್ಟರ್ ಮೇಲೆ ಈ ಲೈಟ್ ಹೌಸ್ ಇಲ್ಲ, ಅದೇ ಕಣ, ಎಲ್ಲ ಕಡೆಗೂ ಬೆಳಕೋಗುತ್ತೆ. ಅದು ತುಂಬಾ ಮೇಲಕ್ಕೆ ಎಲ್ಲ ಕಡೆಗೂ ಹೋಗುತ್ತೆ.
ಅಲ್ಲಿಂದ ಸ್ಕೌಟ್ ಅಂಡ್ ಗೈಡ್ಸ್ ಭವನಕ್ಕೆ ತೆರಳಿ ಊಟ ಮಾಡಿ ಮುಂಜಾನೆ ಬೇಗ ಎದ್ದು ಬಹುದಿನಗಳ ಕನಸಾದ ವಿಮಾನ ಏರುವ ನಮ್ಮ ಕನಸನ್ನು ಸಾಕಾರಗೊಳಿಸಲು ಕಾತುರದಿಂದ ಮಲಗಿದೆವು. ಮೂರನೇ ದಿನ ಮುಂಜಾನೆ ಎದ್ದು ಕುತೂಹಲದಿಂದ ವಿಮಾನ ನಿಲ್ದಾಣದೆಡೆಗೆ ಸಾಗಿದೆವು. ಹಬ್ಬ, ವಿಮಾನ ನಿಲ್ದಾಣ ನೋಡಿ ಮೈ ಪುಳಕಿತಗೊಂಡಿತು. ಒಳಗೆ ಪ್ರವೇಶಿಸಿದ ನಮಗೆ ಚೆಕ್ಕಿಂಗ್ ಹೇಗೆ ನಡೆಯುತ್ತದೆ ಎಂಬ ಪ್ರಕ್ರಿಯೆಯು ತಿಳಿಯಿತು. ಗಗನ ಸಖಿಯರಿಂದ ನಮಗೆ ಸ್ವಾಗತ ದೊರೆಯಿತು. ನಂತರ ನಮ್ಮ ಸೀಟಿನಲ್ಲಿ ಕುಳಿತು ಬೆಲ್ಟ್ ಹಾಕಿಕೊಂಡು ವಿಮಾನದಲ್ಲಿ ಹಾರಲು ಕಾಯತೊಡಗಿದೆವು. ವಿಮಾನವು ಹೊರಟಿತು. ಅದ್ಭುತ ಅನುಭವ, ಆಶ್ಚರ್ಯ. ಆಕಾಶ ಹೇಗೆ ಕಾಣುತ್ತದೆ, ನಾವೆಷ್ಟು ಮೇಲೆ ಇದ್ದೇವೆ, ಮೋಡಗಳನ್ನೂ ಸಹ ದಾಟಿ ಮೇಲೆ ಹೋದೆವು. ಎಂತಹ ದೃಶ್ಯವಿದು! ಇಲ್ಲಿ ಗಗನ ಸಖಿಯರು ನೀಡಿದ ಜ್ಯೂಸ್ ಕುಡಿದು ಲೋಹದ ಅಕ್ಕಿಯ ಗಾಜಿನ ಕಿಟಕಿಯಲ್ಲಿ ಆಕಾಶ ಮತ್ತು ಭೂಮಿಯ ವೀಕ್ಷಣೆ ಮಾಡತೊಡಗಿದೆವು. ಆದರೆ ಕೇವಲ ಐವತ್ತೇ ನಿಮಿಷದಲ್ಲಿ ಮಂಗಳೂರಿನಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದೇ ಬಿಟ್ಟೆವು. ಅಯ್ಯೋ, ಈ ಊರು ಆ ಊರು ಇಷ್ಟೊಂದು ಹತ್ತಿರವೇ? ಎಂತಹ ಸೋಜಿಗ! ಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳೋ ವಿಮಾನ. ಹಬ್ಬ, ಎಲ್ಲರೂ ನಿಬ್ಬೆರಗಾದೆವು. ಅಲ್ಲಿಂದ ಚೆಕ್ಔಟ್ನತ್ತ ಸಾಗಿದೆವು. ಚೆಕ್ಔಟ್ ಪ್ರಕ್ರಿಯೆ ಮುಗಿಸಿ ವಿಮಾನ ನಿಲ್ದಾಣದಿಂದ ಹೊರಗೆ ಬಂದೆವು. ಅಬ್ಬಾ, ಎಂತಹ ಅದ್ಭುತ ಪ್ರಪಂಚವನ್ನು ನಾವು ಇದುವರೆಗೂ ನೋಡಿದೆವು ಎಂದು ಖುಷಿಯಿಂದ ಹೊರಗೆ ಬಂದೆವು. ಅಲ್ಲಿಂದ ಬಸ್ಸಿನಲ್ಲಿ ವಿಧಾನಸೌಧಕ್ಕೆ ಭೇಟಿ ಕೊಟ್ಟು ವಿಧಾನಸಭೆ, ವಿಧಾನ ಪರಿಷತ್ ಕಲಾಪಗಳು ನಡೆಯುವ ಸ್ಥಳಗಳನ್ನು ವೀಕ್ಷಿಸಿದೆವು. ವಿಧಾನಸೌಧದಿಂದ ಹೊರಗೆ ಬಂದು ಅಂಬೇಡ್ಕರ್ ಮೆಟ್ರೋ ನಿಲ್ದಾಣದಿಂದ ನಮ್ಮ ಮೆಟ್ರೋಗೆ ಹತ್ತಿದೆವು. ಅಲ್ಲಿಂದ ನಾಗಸಂದ್ರ ನಿಲ್ದಾಣಕ್ಕೆ ಬಂದು ಮೆಟ್ರೋ ನಿಲ್ದಾಣದಿಂದ ಹೊರನಡೆದೆವು. ಅತ್ಯಂತ ಸುಮಧುರ ನೆನಪುಗಳನ್ನು ಹೊತ್ತು ಊರಿನೆಡೆಗೆ ಸಾಗ ಹೊರಟೆವು. ಊರಿಗೆ ಬಂದಾಗ ನಮಗೆ ಆಶ್ಚರ್ಯವು ಕಾದಿತ್ತು. ಎಲ್ಲ ಸುದ್ದಿ ಮಾಧ್ಯಮಗಳು ನಮ್ಮ ಶಾಲಾ ಪ್ರವಾಸವನ್ನು ಪ್ರಶಂಸಿಸಿದ್ದವು, ಶುಭ ಹಾರೈಸಿದ್ದವು. ನಮ್ಮ ಪ್ರವಾಸದ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟವಾದ ಸುದ್ದಿಯನ್ನು ಓದಿ ಸಂತೋಷದಿಂದ ನಮಗೆ ಟ್ರ್ಯಾಕ್ ಶೂಟ್ ಬಟ್ಟೆಗಳನ್ನು ಕೊಡುಗೆಯಾಗಿ ನೀಡಿದ ಎನ್ ಎನ್ ಪಾಲ್, ನಿವೃತ್ತ ಮ್ಯಾನೇಜರ್, ಮಂಗಳೂರು ಇವರಿಗೆ ಶಾಲೆಯ ವತಿಯಿಂದ ಧನ್ಯವಾದಗಳು. ಅಲ್ಲದೆ ನಮ್ಮ ಪ್ರವಾಸಕ್ಕೆ ಶುಭ ಕೋರಿದ ಸನ್ಮಾನ್ಯ ಶ್ರೀ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಹಾಗೂ ಸುದ್ದಿ ಮಾಧ್ಯಮದವರಿಗೂ ಶಾಲೆಯ ವತಿಯಿಂದ ಧನ್ಯವಾದಗಳು. ಮುಖ್ಯವಾಗಿ ಮರೆಯಲಾಗದ ಅವಕಾಶ ನೀಡಿದ ಇಲಾಖೆಗೂ, ಪೋಷಕರಿಗೂ, ಗ್ರಾಮಸ್ಥರಿಗೂ, ಎಸ್ ಡಿ ಎಂ ಸಿರವರಿಗೆ ಧನ್ಯವಾದಗಳು.
ಈ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಂಥ ಮುಖ್ಯ ಶಿಕ್ಷಕರಾದ ಕಾಂತಪ್ಪರವರು, ದೇವರಾಜುರವರು, ಹರೀಶ್ ಕುಮಾರ್ ಅವರು, ಮಂಜುಳಾರವರಿಗೆ ನಮ್ಮ ಸಲಾಂ. ಹೀಗೆ.